ನಮಸ್ಕಾರ ವೀಕ್ಷಕರೇ, ಇವತ್ತು ಲಲಿತಾ ಸಹಸ್ರನಾಮದ ಸ್ತೋತ್ರದ ದಿವ್ಯ ಶ್ಲೋಕಗಳನ್ನು ವಿಶ್ಲೇಷಿಸುತ್ತಿದ್ದೇವೆ. ದೇವಿಯ ದಿವ್ಯ ಸೌಂದರ್ಯ ಮತ್ತು ಪರಾಶಕ್ತಿಯ ಸೌಂದರ್ಯವನ್ನು ವರ್ಣಿಸುವ ಈ ಶ್ಲೋಕಗಳು ಕೇವಲ ಕಾವ್ಯದ ಅದ್ಭುತ ರಚನೆಯಷ್ಟೇ ಅಲ್ಲ, ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ದೃಷ್ಟಿಯಿಂದಲೂ ಮಹತ್ತರವಾದ ಅರ್ಥವನ್ನು ಹೊಂದಿದೆ. ಅದನ್ನು ಈಗ ನಾವು ವಿವರಿಸೋಣ, ಹೇಗಿದೆ ಅಂತ ನೋಡೋಣ. ಈಗ ಎರಡು ಶ್ಲೋಕಗಳನ್ನು ನಾವು ವಿವರಣೆ ಮಾಡಬೇಕು ಅಂತ. ಯಾವುದು? ಲಲಿತಾ ಸಹಸ್ರನಾಮದ 7 ಮತ್ತು 8ನೇ ಶ್ಲೋಕಗಳು. ಯಾವುದದು ಅಂದರೆ, ನವ ಚಂಪಕ ಪುಷ್ಪಾಭ ನಾಸಾ ದಂಡ ವಿರಾಜಿತ ತಾರಾಕಾಂತಿ ತಿರಸ್ಕಾರಿ ನಾಸಾಭರಣ ಭಾಸುರ ಕದಂಬ ಮಂಜರಿ ಕ್ಲುಪ್ತ ಕರ್ಣಪೂರ ಮನೋಹರ ತಾಟಂಕ ಯುಗಳೀಭೂತ ತಪನೋಡುಪ ಮಂಡಲ ಅಂತ ಹೇಳ್ಬಿಟ್ಟು ಇಲ್ಲಿ ಈ ಶ್ಲೋಕಗಳ ವ್ಯಾಖ್ಯಾನವನ್ನು ಹಲವಾರು ಮಟ್ಟದಲ್ಲಿ ನಾವು ನೋಡಬಹುದು. ಪದಾರ್ಥ, ಭಾವಾರ್ಥ, ಆಧ್ಯಾತ್ಮಿಕ ಚಿಂತನೆ, ವೈಜ್ಞಾನಿಕ ಚಿಂತನೆ ಮತ್ತು ಧ್ಯಾನದ ಮೂಲಕ ಮಾನವ ದೇಹದಲ್ಲಿ ಹೇಗೆ ಅಳವಡಿಸಬಹುದು ಅನ್ನೋದರ ವಿವರಣೆಯನ್ನು ನಾವು ಈಗ ನೋಡೋಣ. ಶ್ಲೋಕ ನವಚಂಪಕ ಪುಷ್ಪಾಭ ನಾಸಾದಂಡ ವಿರಾಜಿತ ಅಂದರೆ ನವಚಂಪಕ ಅಂದರೆ ಹೊಸದಾಗಿ ಹುಟ್ಟಿರ್ತಕ್ಕಂಥ ಆ ಸಂಪಿಗೆ ಹೂವು, ಅದರ ಪುಷ್ಪ ಭ ಅಂದರೆ ಹೊಳಿತಕ್ಕಂಥದ್ದು, ಅಂದರೆ ನವಚಂಪಕದ ಹೂವಿನಂತೆ ಕಾಂತಿಯುಳ್ಳ ನಾಸಾದಂಡ ವಿರಾಜಿತ. ಇಲ್ಲಿ ದೇವಿಯ ನಾಸಾದಂಡವು, ಮೂಗು, ಅದು ಅಲಂಕರಿಸಲ್ಪಟ್ಟಿದೆ ಅಂತ ಇಲ್ಲಿ ಹೇಳ್ತಾ ಇದೆ. ಅಂದರೆ ಮೂಗು ಹೊಸ ಪುಷ್ಪದ, ಅಂದರೆ ಹೊಸದಾಗಿರ್ತಕ್ಕಂತಹ ಹೂವಿನ, ಅಂದರೆ ಯಾವ ಹೂವು? ಚಂಪಕ ಪುಷ್ಪದ ಹೂವು, ಅದರಂತೆ ಹೊಳಿತಕ್ಕಂಥ ಮೂಗನ್ನು ಇದು ವರ್ಣಿಸ್ತಾ ಇದೆ. ಅದು ಹೇಗಿದೆ ಅಂದರೆ ತಾರಾಕಾರಿ ತಿರಸ್ಕಾರಿ ನಾಸಾಭರಣ ಭಾಸುರ, ನಕ್ಷತ್ರಗಳ ಪ್ರಕಾಶವನ್ನೂ ಸಹ ಮಿಂಚಿಸುವ ನಾಸಾಭರಣದಿಂದ ಮೂಗಿನ ಆಭರಣ ಅಂದರೆ ಹೊಳೆಯುತ್ತಿದೆ, ಇವಳು ಹೊಳಿತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೆ. ತಾರಾಕಾಂತಿ ತಿರಸ್ಕಾರಿ ಅಂದರೆ ನಕ್ಷತ್ರಗಳ ಕಾಂತಿಯನ್ನು ಕೂಡ ತಿರಸ್ಕಾರ ಮಾಡ್ತಕ್ಕಂಥದ್ದು, ಅಂಥ ಒಂದು ಮೂಗಿನ ಆಭರಣವನ್ನು ಇದು ವಿವರಿಸ್ತಾ ಇರ್ತಕ್ಕಂಥದ್ದು. ಕದಂಬ ಮಂಜರಿ ಕ್ಲುಪ್ತ ಕರ್ಣಪೂರ ಮನೋಹರ. ಇಲ್ಲಿ ಕದಂಬ ಹೂಗಳು ಅಂದರೆ ಒಂಥರ ದಪ್ಪ ಗೊಂಡೆ ಥರ ಇರುತ್ತೆ. ಆ ಹಳದಿ ಹೂವದು ಅದು ಗೊಂಚಲು ಗೊಂಚಲಾಗಿ ಬಿಡುತ್ತೆ. ಅದು ಸಾಮಾನ್ಯ ಬೀದಿಗಳಲ್ಲೂ ರಸ್ತೆಗಳಲ್ಲೂ ಒಂಥರ ಗೊಂಡೆ ಗೊಂಡೆ ಹೂವು ದಪ್ಪ ದಪ್ಪದಾಗಿ ರೌಂಡಕ್ಕೆ ಒಂಥರ ಮುಳ್ಳು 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 ಥರ ಹರಡ್ಕೊಂಡಿರ್ತಕ್ಕಂಥ ಥರ ಆ ಥರ ಇರ್ತಕ್ಕಂಥ ಒಂದು ಹೂವು ಇದು. ಕದಂಬ ಮಂಜರೀಕೃತ ಕರ್ಣಪೂರ ಮನೋಹರ ಅಂದರೆ ಕದಂಬ ಹೂವುಗಳ ಗುಚ್ಛದಂತೆ ಕಾಣುವ ಕಿವಿಯ ಆಭರಣದಿಂದ ಸೊಬಗನ್ನು ಪಡೆದಿರುವವಳು ಅಂತ ಇದು ವಿವರಣೆ ಮಾಡ್ತಾ ಇದೆ. ತಾಟಂಕ ಯುಗಳೀಭೂತ ತಪನೋಡುಪ ಮಂಡಲ, ಸೂರ್ಯ ಚಂದ್ರರಂತೆ ಹೊಳೆಯುವ ದೊಡ್ಡ ತಾಟಂಕ ಅಂದರೆ ಕಿವಿಯ ಒಡವೆ, ಅದರಿಂದ ಅಲಂಕರಿಸಲ್ಪಟ್ಟಿದ್ದಾಳೆ, ಧರಿಸಿರುವವಳು ಅಂತ ಇದರರ್ಥ ಕೊಡ್ತಾ ಇದೆ. ಇಲ್ಲಿ ಭಾವಾರ್ಥ ಸಂಪೂರ್ಣ ನೋಡೋಣ. ಈ ಶ್ಲೋಕಗಳು ದೇವಿಯ ಶೃಂಗಾರದ ವರ್ಣನೆಯಾಗಿದ್ದು ಅವಳ ಶ್ರೇಷ್ಠ ಪರಿಪೂರ್ಣತೆ, ಸೌಂದರ್ಯ ಮತ್ತು ಪ್ರಕಾಶವನ್ನು ಪ್ರತಿಬಿಂಬಿಸುತ್ತವೆ ಅಂತ ಹೇಳುತ್ತೆ. ದೇವಿಯ ನಾಸಾಭರಣದ ಕಾಂತಿ ನಕ್ಷತ್ರಗಳನ್ನು ಮಿಂಚಿಸುತ್ತೆ ಅಂತ ಉದಾಹರಣೆಯ ಮೂಲಕ ಅವಳ ದಿವ್ಯತೆ ಮತ್ತು ಪರಾಪ್ರಕಾಶವನ್ನು ಸೂಚಿಸುತ್ತದೆ. ದೇವಿಯ ಕಿವಿಯ ತಾಟಂಕ ಸೂರ್ಯ ಚಂದ್ರರ ಕಾಂತಿ ಥರ ಇದೆ, ಸೂರ್ಯ ಚಂದ್ರರ ರೀತಿಯಲ್ಲಿದೆ, ಅವಳ ಆತ್ಮಜ್ಯೋತಿಯನ್ನು ಬಿಂಬಿಸುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೆ. ಆಧ್ಯಾತ್ಮಿಕ ಚಿಂತನೆ, ಸ್ಪಿರಿಚುವಲ್ ಕಂಟೆಂಪ್ಲೇಷನ್ ಏನಿದೆ ಅಂತ ನೋಡೋಣ. ದೇವಿಯ ಮೂಗಿನ ಭಾಗದಲ್ಲಿ ಚೈತನ್ಯವಿರುವುದನ್ನು ಇಲ್ಲಿ ಸೂಚಿಸಲಾಗಿದೆ. ಮೂಗನ್ನು ಪ್ರಾಣನಾಳಿಯ ಪ್ರವೇಶದ್ವಾರವೆಂದು ಕರೆಯಬಹುದು. ನಾಸಾದಂಡದಲ್ಲಿ ಪ್ರಾಣವಾಯು ಹರಿದು ಶ್ವಾಸೋಚ್ಛ್ವಾಸ ಪ್ರಕ್ರಿಯೆ ಸದಾ ನಡೆಯುತ್ತದೆ. ಇದನ್ನು ನಮ್ಮ ಪ್ರಾಣಶಕ್ತಿಯ ಕೇಂದ್ರವೂ ಹೌದು ಅಂತ ಹೇಳ್ಬಿಟ್ಟು ಒಪ್ಪಿಕೊಳ್ಳಲಾಗಿದೆ.
ಕಿವಿಯ ತಾಟಂಕಗಳು ಸೂರ್ಯ ಚಂದ್ರನಂತೆ ಪ್ರಭಾವ ಬೀರುತ್ತವೆ ಅಂತ ಅರ್ಥದಲ್ಲಿ ಅವು ಇಡೀ ಜಗತ್ತಿನ ಪ್ರಭಾವವನ್ನು ಸಹ ತಿಳಿಯಬಲ್ಲ ಸೂಕ್ಷ್ಮ ಶಕ್ತಿಗಳನ್ನು ಹೊಂದಿವೆ ಅಂತ ಹೇಳ್ಬೋದು. ಈ ಶ್ಲೋಕಗಳು ನಮ್ಮ ಪಂಚೇಂದ್ರಿಯಗಳ ಮೇಲೆ ನಿಯಂತ್ರಣ, ಅವುಗಳ ಪರಿಶುದ್ಧತೆ ಮತ್ತು ಚೈತನ್ಯದ ಬೆಳವಣಿಗೆಯ ಅಗತ್ಯವನ್ನು ಸೂಚಿಸುತ್ತೆ. ಈ ವೈಜ್ಞಾನಿಕ ಚಿಂತನೆ, ಸೈಂಟಿಫಿಕ್ ಪರ್ಸ್ಪೆಕ್ಟಿವ್ ಏನಪ್ಪ ಇದೆ ಅಂದರೆ, ನಾಸಾಭರಣ ಮತ್ತು ಶ್ವಾಸ. ಮೂಗಿನಲ್ಲಿ ಹಲವಾರು ನರಗಳು ಇರುತ್ತವೆ ಮತ್ತು ಮೂಗಿನ ಭಾಗದಲ್ಲಿರುವ ಆಭರಣ ಮತ್ತು ಒತ್ತಡ ಆಯುರ್ವೇದ ಮತ್ತು ಆಕ್ಯುಪ್ರೆಷರ್ ಪ್ರಕಾರ ಶ್ವಾಸಕೋಶ ಹಾಗೂ ಮೆದುಳಿನ ಮೇಲೆ ಪ್ರಭಾವ ಬೀರುತ್ತೆ. ಈ ಕಿವಿಯ ತಾಟಂಕ ಮತ್ತು ಶಕ್ತಿಯ ಹರಿವು. ಕಿವಿಯ ಕೆಲವೊಂದು ಬಿಂದುಗಳು ನರಮಂಡಲಕ್ಕೆ ಸಂಬಂಧಿಸಿರುವುದರಿಂದ ಅಲ್ಲಿಯ ಒತ್ತಡ ದೇಹದ ವಿವಿಧ ಭಾಗಗಳಿಗೆ ಲಾಭಕರ. ಶಸ್ತ್ರಚಿಕಿತ್ಸೆಯ ಪ್ರಕಾರವು ಕಿವಿಯ ಅಲಂಕಾರ ಅಥವಾ ನಿರ್ದಿಷ್ಟ ಬಿಂದುಗಳಿಗೆ ಒತ್ತಡ ಕೊಟ್ಟರೆ ಆರೋಗ್ಯದ ಮೇಲೆ ಧನಾತ್ಮಕ ಪರಿಣಾಮ ಉಂಟಾಗಬಹುದು. ಈ ಸೂರ್ಯ ಮತ್ತು ಚಂದ್ರನ ಪ್ರಭಾವ ದೇಹದ ಭೌತಿಕ ಮತ್ತು ಮನೋವೈಜ್ಞಾನಿಕ ಕ್ರಿಯೆಗಳಿಗೆ ಸೂರ್ಯ ಮತ್ತು ಚಂದ್ರ ಪ್ರಭಾವ ಬೀರುತ್ತವೆ. ನಿದ್ರೆ ಚಕ್ರಗಳ ಶಕ್ತಿ ಪೂರ್ಣತೆ, ಚರ್ಮದ ಹೊಳಪು ಮುಂತಾದವು ಚಂದ್ರನ ಪ್ರಭಾವಕ್ಕೆ ಸಂಬಂಧಿಸಿದ್ರೆ, ಶಕ್ತಿ, ಉತ್ಸಾಹ, ಜೀರ್ಣಕ್ರಿಯೆ ಮುಂತಾದವು ಸೂರ್ಯನ ಪ್ರಭಾವಕ್ಕೆ ಸಂಬಂಧಿಸಿರುವುದು ವಿಜ್ಞಾನ ಸಹ ಒಪ್ಪಿಕೊಂಡಿದೆ. ಈ ಮಾನವ ದೇಹದಲ್ಲಿ ಧ್ಯಾನದ ಮೂಲಕ ಅಳವಡಿಸುವ ವಿಧಾನ, ಮೆಡಿಟೇಟಿವ್ ಅಪ್ಲಿಕೇಶನ್ ಅಂತ ಏನು ಹೇಳ್ತಾರೆ ಅದು. ಈ ನಾಸ, ಮೂಗು ಮತ್ತು ಪ್ರಾಣಾಯಾಮ, ಶ್ವಾಸೋಚ್ಛ್ವಾಸ ನಿಯಂತ್ರಣ ಪ್ರಾಣಾಯಾಮ ಮಾಡಿದರೆ ನಮ್ಮ ಪ್ರಾಣಶಕ್ತಿ ಶುದ್ಧಗೊಳ್ಳುತ್ತದೆ. ದೇವಿಯ ನಾಸಾಭರಣ ಶ್ವಾಸದ ಶುದ್ಧತೆಯನ್ನು ಸೂಚಿಸುತ್ತೆ ಅಂತ ಹೇಳ್ಬೋದು. ಕಿವಿಯ ತಾಟಂಕ ಮತ್ತು ಧ್ವನಿಯ ಅರ್ಥ. ಈ ಕಿವಿಗಳು ಆಂತರಿಕ ಶ್ರವಣಶಕ್ತಿ ಹೊಂದಿದೆ. ಇದರಿಂದ ಧ್ಯಾನ ಮಾಡುವುದು ನಾದಯೋಗ, ಓಂ ಧ್ವನಿಯ ಮೇಲೆ ಧ್ಯಾನ, ಇದರ ಮೇಲೆ ಮಾಡಲು ಶಕ್ತಿ ನೀಡುತ್ತದೆ. ಓಂ ಧ್ವನಿಯ ಮೇಲೆ ಧ್ಯಾನ ಮಾಡಲು ಶಕ್ತಿ ನೀಡುತ್ತದೆ. ಸೂರ್ಯ ಚಂದ್ರನಂತೆ ಹೊಳೆಯುವ ತಾಟಂಕ ಇದು ನಮ್ಮ ದೇಹದಲ್ಲಿ ಸೂರ್ಯನಾಡಿ ಅಂದರೆ ಪಿಂಗಳನಾಡಿ ಮತ್ತು ಚಂದ್ರನಾಡಿ ಅಂದರೆ ಇಡನಾಡಿಗಳನ್ನು ತೋರ್ಪಡಿಸುತ್ತದೆ. ಈ ಶಕ್ತಿಗಳನ್ನು ಸಮತೋಲನಗೊಳಿಸಿದರೆ ಶರೀರ ಮನಸ್ಸು ಪ್ರಭಾವಶಾಲಿಯಾಗುತ್ತದೆ. ಈ ಶ್ಲೋಕಗಳ ಉಪಯೋಗಗಳು, ಬೆನಿಫಿಟ್ಸ್ ಆಫ್ the shlokas ಏನಪ್ಪ ಅಂದರೆ, ಆರೋಗ್ಯ, ಶ್ವಾಸದ ನಿಯಂತ್ರಣ, ಶರೀರ ಆರೋಗ್ಯವಾಗಿರಬಹುದು. ಕಿವಿ ಮತ್ತು ಮೂಗಿನ ಭಾಗದಲ್ಲಿ ಸರಿಯಾದ ಒತ್ತಡದಿಂದ ನರಮಂಡಲದ ಶಕ್ತಿ ಸರಾಗವಾಗಿ ಹರಿಯುತ್ತೆ ಈ ಶ್ಲೋಕಗಳು ಹೇಳೋದ್ರಿಂದ. ಇಲ್ಲಿ ಮನಃಶಾಂತಿ ಕೂಡ ಸಿಗುತ್ತೆ. ಧ್ಯಾನ ಮತ್ತು ಮನೋನಿಗ್ರಹ ಮಾಡುವುದರಿಂದ ಶಾಂತಿ ದೊರೆಯುತ್ತೆ. ಆಧ್ಯಾತ್ಮಿಕ ಪ್ರಗತಿ ಇದು ಹೇಗೆ ಅಂದರೆ, ಈ ಶ್ಲೋಕಗಳು, ಈ ಎರಡು ಶ್ಲೋಕಗಳು ನಾವು ಹೇಳಿದ್ವಲ್ಲ, ಆ ಶ್ಲೋಕಗಳನ್ನು ಜಪ ಮಾಡೋದ್ರಿಂದ ಮತ್ತು ಅವುಗಳ ಅರ್ಥವನ್ನು ಚಿಂತಿಸುವುದರಿಂದ ಆತ್ಮಜ್ಯೋತಿ ಖಂಡಿತವಾಗಿ ಬೆಳಗುತ್ತೆ. ಈ ಶ್ಲೋಕಗಳು ದೇವಿಯ ದಿವ್ಯ ಸ್ವರೂಪವನ್ನು ವರ್ಣಿಸುತ್ತಿದ್ದರೂ ಅವು ಆಧ್ಯಾತ್ಮಿಕ, ವೈಜ್ಞಾನಿಕ ಮತ್ತು ಮನೋವೈಜ್ಞಾನಿಕ ಅಂಶಗಳನ್ನು ಒಳಗೊಂಡಿದೆ. ಧ್ಯಾನ ಮತ್ತು ಪ್ರಾಣಾಯಾಮದ ಮೂಲಕ ಈ ಶಕ್ತಿಗಳನ್ನು ದೇಹದಲ್ಲಿ ಅಳವಡಿಸಿಕೊಳ್ಳಬಹುದು. ಸೂರ್ಯ ಚಂದ್ರ ಶಕ್ತಿಗಳ ಸಮತೋಲನ, ಶ್ವಾಸ ನಿಯಂತ್ರಣ ಮತ್ತು ಇಂದ್ರಿಯಗಳ ಶುದ್ಧೀಕರಣದ ಮೂಲಕ ಒಬ್ಬ ವ್ಯಕ್ತಿ ಆಂತರಿಕ ಶಕ್ತಿ ಮತ್ತು ಸಮಾಧಾನವನ್ನು ಪಡೆಯಬಹುದು ಅಂತ ನಾವು ಇದರಲ್ಲಿ ಇದೆಲ್ಲ ಈ ಮಾತನ್ನು ಹೇಳ್ತಾ ಸಂಪೂರ್ಣ ಮುಗಿಸಬಹುದು. ತಾಟಂಕ ಅಂದರೆ ಈ ಕಿವಿಯ ದೊಡ್ಡ ವೃತ್ತಾಕಾರದ ಒಡವೆ. ಈ ತಾಟಂಕದ ಅರ್ಥ ಮತ್ತು ವೈಶಿಷ್ಟ್ಯ ಏನಪ್ಪ ಅಂದರೆ, ಈ ದೊಡ್ಡ ವೃತ್ತಾಕಾರದ ಕಿವಿಯ ಒಡವೆ ವಿಶೇಷವಾಗಿ ದೇವತೆಗಳು, ರಾಜಮನೆತನದ ಮಹಿಳೆಯರು ಮತ್ತು ಸನ್ಯಾಸಿಗಳು ಧರಿಸುವ ಒಂಥರ ವಿಶಿಷ್ಟವಾದ ಅಲಂಕಾರ ಅಂತಲೇ ಹೇಳ್ಬೋದು. ಹಳೆಯ ಕಾಲದಲ್ಲಿ ರಾಜರು ಮತ್ತು ದೇವತೆಗಳ ಪ್ರತಿಮೆಗಳಲ್ಲಿ ತಾಟಂಕವನ್ನು ವಿಶಿಷ್ಟ ಅಲಂಕಾರವಾಗಿ ನಾವು ಬಳಸ್ತಾ ಇದ್ರು. ಆಧ್ಯಾತ್ಮಿಕ ಅರ್ಥ ಏನಪ್ಪ ಅಂದರೆ, ತಾಟಂಕವನ್ನು ತಪನೋಡುವ ಮಂಡಲ ಸೂರ್ಯಚಂದ್ರರಂತೆ ಹೊಳೆಯುವುದು ಎಂದು ವರ್ಣಿಸಿರುವುದು. ಇದರಿಂದ ಸೂರ್ಯ ಮತ್ತು ಚಂದ್ರನ ಶಕ್ತಿಯನ್ನ ತಾಟಂಕ ಪ್ರತಿನಿಧಿಸುತ್ತೆ ಅಂತ ಹೇಳ್ಬೋದು. ಅದರಿಂದ ಈ ತಾಟಂಕದ ಹೂವು ಬಳಸೋದ್ರಿಂದ ಸೂರ್ಯ ಮತ್ತು ಚಂದ್ರನ ಶಕ್ತಿ ಸಂಪೂರ್ಣವಾಗಿ ಸಿಗುತ್ತೆ. ತಾಟಂಕವು ಜ್ಞಾನಪ್ರದ ಬೆಳಕನ್ನು ಹರಡುವ ಮತ್ತು ಶಾಂತಿಯನ್ನು ತರುವ ಚಂದ್ರನ ಶಕ್ತಿ, ಬೆಳಕನ್ನು ಹರಡುವ ಸೂರ್ಯನ ಶಕ್ತಿ ಮತ್ತು ಶಾಂತಿಯನ್ನು ತರುವ ಚಂದ್ರನ ಶಕ್ತಿಯನ್ನು ಸೂಚನೆ ಮಾಡುತ್ತೆ. ಆದ್ದರಿಂದ ಲಲಿತಾ ಸಹಸ್ರನಾಮ, ದೇವಿ ಮಹಾತ್ಮೆ ಮುಂತಾದ ಶಾಸ್ತ್ರಗಳಲ್ಲಿ ತಾಟಂಕ ಧರಿಸಿದ ದೇವಿಯ ವರ್ಣನೆ ಇದೆ. ತಾಟಂಕವನ್ನು ಸಾಮಾನ್ಯವಾಗಿ ಪರಮಾತ್ಮನ ಜ್ಞಾನ, ಚೈತನ್ಯ ಮತ್ತು ಶಕ್ತಿಯ ಸಂಕೇತ ಅಂತ ನೋಡಲಾಗಿದೆ. ಆದ್ದರಿಂದ ಈ ಆಯುರ್ವೇದಿಯ ವೇದಿಕ ಅರ್ಥ ಏನಪ್ಪ ಅಂದರೆ, ಕಿವಿಯ ಕೆಲವು ಬಿಂದುಗಳು ನರಮಂಡಲದ ಪ್ರಮುಖ ತಂತ್ರಗಳನ್ನು ನಿಯಂತ್ರಿಸುತ್ತೆ. ತಾಟಂಕ ಧರಿಸುವುದು ಆ ಕಿವಿಯ ಮಧ್ಯಭಾಗದಲ್ಲಿ ಅದನ್ನೇ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಏನಿದೆ ಅದು ಶಕ್ತಿಯ ಹರಿವು ಸರಿಯಾಗಿ ನಡೆಯಲು ಸಹಾಯ ಮಾಡುತ್ತೆ ಅಂತ. ಅದಕ್ಕೋಸ್ಕರ ಈ ತಾಟಂಕವನ್ನು ಇಲ್ಲಿ ಅಮ್ಮನವರಿಗೆ ಹೇಳಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ನಮಸ್ಕಾರ. ಈ ಕದಂಬ ಪುಷ್ಪ ಇದರ ಬಗ್ಗೆ ನೋಡೋಣ. ಈ ಕದಂಬದ ಹೂವು ಕನ್ನಡ ಸಂಸ್ಕೃತಿ, ಸಾಹಿತ್ಯ ಮತ್ತು ಪರಿಸರದಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದೆ. ಇದರ ವಿವಿಧ ಹೆಸರುಗಳು ಮತ್ತು ಅವುಗಳ ಹಿನ್ನೆಲೆಗಳು ಇಲ್ಲಿದೆ. ಕದಂಬ ಅಂದರೆ ಮೂಲ ಹೆಸರು, ಇದು ಸಾಮಾನ್ಯವಾಗಿ ಬಳಸುವ ಹೆಸರು. ಕದಂಬ ಎಂಬ ಪದವು ಕದಂಬ ಮರದ ಹೂವನ್ನು ಸೂಚನೆ ಮಾಡುತ್ತೆ. ವೈಜ್ಞಾನಿಕ ಹೆಸರೇನಪ್ಪ ಅಂದರೆ ನಿಯೋಲಾ ಮಾರ್ಕಿಯಾ ಕದಂಬ ಅಂತ ಹೇಳ್ಬಿಟ್ಟು ಇದಕ್ಕೆ ಮೂಲ ಹೆಸರು. ಹಲಸು ಹೂವು, ಈ ಕಾರಣ ಕದಂಬ ಹೂವು ಆಕಾರ ಹಲಸಿನ ಅಂದರೆ ಜಾಕ್ ಫ್ರೂಟ್ ಇದೆಯಲ್ಲ ಆ ರೀತಿಯಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ಗೋಳಾಕಾರದಲ್ಲಿರುತ್ತೆ. ಇದರಿಂದ ಇದನ್ನು ಹಲಸು ಹೂವು ಅಂತಲೂ ಕೂಡ ಕರೀತಾರೆ. ಇದೊಂಥರ ದುಂಡಕ್ಕೆ ಇರ್ತಕ್ಕಂಥ ಹೂವು. ಈ ಕೇದುಗೆ ಈ ಪ್ರಾಂತೀಯ ಹೆಸರು ಕರ್ನಾಟಕದ ಕೆಲವು ಪ್ರದೇಶಗಳಲ್ಲಿ ಕದಂಬ ಹೂವನ್ನು ಕದುಗೆ ಅಂತ ಕೂಡ ಕರೀತಾರೆ. ಉದಾಹರಣೆಗೆ ಕದುಗೆ ಮರ ಅಥವಾ ಕದುಗೆ ಹೂವು ಅಂತ ಕೂಡ ಕನ್ನಡದಲ್ಲಿ ಇದನ್ನು ಕರೀತಾರೆ. ನೀರು ಕದಂಬ ಅಂತ ಕೂಡ ಇದೆ. ಕಾರಣ ಕದಂಬದ ಮರವು ನೀರಿನ ಸಮೀಪದಲ್ಲಿ ನದಿ, ಕೊಳ, ಜಲಾಶಯ ಚೆನ್ನಾಗಿ ಇಲ್ಲಿ ಇಂಥ ಕಡೆಯಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ಆದ್ದರಿಂದ ಇದನ್ನು ನೀರು ಕದಂಬ ಅಂತ ಕೂಡ ಕರೀತಾರೆ. ಮರ ಈ ಸೃಷ್ಟೀಕರಣ ಏನಂದರೆ, ಕೆಲವು ಕದಂಬಗಳಲ್ಲಿ ಸಂದರ್ಭಗಳಲ್ಲಿ ಹೂವು ಮತ್ತು ಮರವನ್ನು ಪ್ರತ್ಯೇಕಿಸಲು ಮರಕದಂಬ ಅಂತ ಕೂಡ ಹೇಳ್ತಾರೆ. ಹರಿದ್ರ ಪುಷ್ಪ ಅಂತಲೂ ಕೂಡ ಇದು ಕರೀತಾರೆ. ಹರಿದ್ರ ಅಂದರೆ ಹಳದಿ, ಪುಷ್ಪ ಅಂದರೆ ಹೂವು. ಕದಂಬ ಹೂವಿನ ಹಳದಿ ಅಂದರೆ ನಾರಂಗಿ ಅಂತಂದರೆ ಈ ಕಿತ್ತಳೆ ಬಣ್ಣದ್ದು ಕಾರಣ ಈ ಹೆಸರು. ಸಾಹಿತ್ಯದಲ್ಲಿ ಕೆಲವು ಕಾವ್ಯಗಳಲ್ಲಿ ಇದನ್ನು ಹರಿದ್ರ ಪುಷ್ಪ ಅಂತ ಕೂಡ ವರ್ಣನೆ ಮಾಡಿದೆ. ಕೃಷ್ಣ ಕದಂಬ ಕೂಡ ಇದೇ ಪೌರಾಣಿಕ ಸಂಬಂಧ ಏನಪ್ಪ ಅಂದರೆ, ಕದಂಬ ಹೂವು ಶ್ರೀಕೃಷ್ಣನಿಗೆ ಪ್ರಿಯವಾದದ್ದು. ಪುರಾಣಗಳಲ್ಲಿ ಶ್ರೀ ಕೃಷ್ಣನು ಕದಂಬ ಮರದ ಕೆಳಗೆ ನೃತ್ಯ ಮಾಡಿದನೆಂದು ಹೇಳಲಾಗುತ್ತದೆ. ಆದ್ದರಿಂದ ಇದನ್ನು ಕೃಷ್ಣ ಕದಂಬ ಅಂತ ಕೂಡ ಕರೀತಾರೆ. ಚಂಪಕ ಕದಂಬ ಅಂತ ಕೂಡ ಇದಕ್ಕೆ ಕರೀತಾರೆ. ಹೀಗೆ ನಾನಾ ಹೆಸರುಗಳು ತುಂಬ ವಿಶೇಷವಾಗಿ ಈ ಕದಂಬ ಹೂವಿಗೆ ಇದೆ. ಕದಂಬದ ತೊಗಟೆ ಹೂವು ಮತ್ತು ಬೀಜಗಳು ಆಯುರ್ವೇದದಲ್ಲಿ ಜ್ವರ, ಕೆಮ್ಮು ಮತ್ತು ಚರ್ಮ ರೋಗಗಳಿಗೆ ಚಿಕಿತ್ಸೆಗೆ ಬಳಸ್ತಾರೆ. ಆದ್ದರಿಂದ ಚರ್ಮ ರೋಗ ಕೂಡ ಇದರಿಂದ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು.